ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರ ಸ್ಥಿತಿ ಬಗ್ಗೆ ಕೇಳಿ ನಿಜಕ್ಕೂ ಕೂಡ ತುಂಬಾ ಬೇಸರ ಆಗಿದೆ ಅಂತಲೇ ಹೇಳ್ಬೋದು. ರಾಧಿಕಾ ಕುಮಾರಸ್ವಾಮಿ ಅವರು ಸದ್ಯ ಈ ಬಗ್ಗೆ ಮಾತನಾಡಿ ತುಂಬಾ ಭಾವ ಭಾವನಾತ್ಮಕವಾಗಿ ಹೇಳಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರಲಿದ್ದಾರೆ, ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಚೆನ್ನೈನ ಆಸ್ಪತ್ರೆಯಲ್ಲಿ ಹೋಗಿ ಭೇಟಿಯನ್ನು ಕೂಡ ಕೊಟ್ಟು ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಸದ್ಯ ಸ್ಟೆಂಟ್ ಹಾಕ್ಸಿದ ವಿಚಾರವಾಗಿ ಸ್ವಲ್ಪ ಅನಾರೋಗ್ಯ ವಿಚಾರ ಆಗಿದೆ ಅಂತ ಕೂಡ ಹೇಳಲಾಗ್ತದೆ. ಹೌದು, ಅತಿ ಹೆಚ್ಚಾಗಿ ಕೆಲಸ ಕಾರ್ಯ ಅಂತ ನಿಮಿತ್ತವಾಗಿ ಇದ್ದಿದ್ದು ಮತ್ತು ಆರೋಗ್ಯದ ಕಡೆ ಸ್ವಲ್ಪ ಗಮನ ಕಡಿಮೆ ಮಾಡಿದ್ದು ಇವಕ್ಕೆಲ್ಲ ಕಾರಣ ಅಂತಲೂ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸ್ವಲ್ಪ ಎದೆನೋವು ಕಾಣಿಸ್ಕೊಂಡಿದೆ. ಮತ್ತು ಇದೇ ವಿಚಾರವಾಗಿ ಅವರಿಗೆ ಬಿ ಪಿ ಶುಗರ್ ಕೂಡ ಜಾಸ್ತಿ ಆಗಿದ್ದರಿಂದ ಸ್ವಲ್ಪ ದೇಹದಲ್ಲಿ ಕೂಡ ಬಳಲಿದ ರೀತಿಯಲ್ಲಿ ಕಂಡುಬಂದಿದೆ ಮತ್ತು ತುಂಬಾ ಸಣ್ಣನೂ ಕೂಡ ಆಗಿರುವಂಥದ್ದು ಇಲ್ಲಿ ಕಂಡುಬಂದಿದೆ. ಈ ಎಲ್ಲ ಕಾರಣಗಳಿಂದಾಗಿ ಸದ್ಯ ರಾಧಿಕಾ ಕುಮಾರಸ್ವಾಮಿ ಅವರು ಸಹ ಭೇಟಿಯನ್ನು ಕೂಡ ಕೊಟ್ಟು ಚೆನ್ನೈನ ಆಸ್ಪತ್ರೆಯಲ್ಲಿ ನೋಡಿಕೊಂಡು ಬಂದಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಅವರು ಕೂಡ ತುಂಬಾ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ರೈತರ ಆಶೀರ್ವಾದ ಇದೆ, ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿದ್ದಾರೆ, ಎಲ್ಲರೂ ಕೂಡ ಧೈರ್ಯವಾಗಿ ಇರಿ ಅಂತಲೂ ಕೂಡ ಅವರ ಅಭಿಮಾನಿಗಳಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಕೂಡ ರಾಧಿಕಾ ಕುಮಾರಸ್ವಾಮಿ ಅವರು ಈ ಮೂಲಕ ತಿಳಿಸಿದ್ದಾರೆ. ಏನಂದ್ರೆ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಹೆಚ್ಚಿನ ಚಿಕಿತ್ಸೆಯನ್ನು I C ಯುನಲ್ಲಿ ಈಗ ಪಡೆಯುತ್ತಿದ್ದಾರೆ. ಅದು ಅವರ ಸ್ನೇಹಿತನ ಆಸ್ಪತ್ರೆಯೂ ಕೂಡ ಆಗಿದೆ. ಆಗ ನೀವೇನಂತ ಇದ್ರ ಬಗ್ಗೆ?